Most welcome to this video. ಏನು ಅಂದರೆ, ನಾನು ಈ ವಿಡಿಯೋದಲ್ಲಿ ಹೇಳೋಕ್ಕೆ ಏನು ಹೋಗ್ತಿದ್ದೀನಿ ಅಂದರೆ, ಒಂದು ಸಮಸ್ಯೆಯ ಬಗ್ಗೆ ಹೇಳಕ್ಕೆ ಹೋಗ್ತಿದ್ದೀನಿ. ಇದು ನನ್ನ ಓನ್ ಎಕ್ಸ್ಪೀರಿಯೆನ್ಸ್, ಆಯಿತಾ? ಏನು ಆಯಿತು ಅಂದರೆ, ನಾನು ಈಗ ನೇಟಿವ್ ಹೊರಡಬೇಕು, ಹಾಗಾಗಿ ಬ್ಯಾಗ್ ಪ್ಯಾಕೆಲ್ಲ ಮಾಡಿ ಕೂತಿದ್ದೀನಿ, ಇನ್ನೂ ರೆಡಿಯಾಗಿಲ್ಲ, ಹೋಗಬೇಕು. ಸೊ ಯಾಕೆ ಹೋಗಬೇಕು ಅಂದರೆ, ನಂಗೆ ತುಂಬ ಫೀವರ್ ಇದೆ, ಜ್ವರ ಇದೆ, ಕಾಫ್ ಇದೆ, ಇದೆಲ್ಲ ರೀಸನ್ಸ್. ಅದರ ಜೊತೆಗೆ ಇನ್ನೊಂದು ಪ್ರಾಬ್ಲಮ್ ಇದೆ, ಆಯಿತಾ? ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ನಿನ್ನೆ ಏನಾಯಿತು ಅಂದರೆ, ಒಂದು ಸ್ಟೋರಿ ನೋಡಿದೆ ನೈಟ್. ಏನು ಸ್ಟೋರಿ ಅಂದರೆ, ಅದು ಹಾರರ್ ಸ್ಟೋರಿ ಕೇಳಿಕೊಂಡೆ. ಬಟ್ ಹಾರರ್ ಸ್ಟೋರಿ ಆದಮೇಲೆ ನನಗೆ ಇದು ಸ್ಟಾರ್ಟ್ ಆಗಿದ್ದು. ಏನಾಯಿತು ಅಂದರೆ, ಕಂಟಿನ್ಯೂಸ್ ರಾತ್ರಿ ಫುಲ್ ಮಲಗಲೇ ಇಲ್ಲ. ತುಂಬ ಅಂದರೆ ತುಂಬ ತಲೆನೋವು ಮತ್ತು ಜ್ವರ. Because ಆ ಸ್ಟೋರಿ ಅಷ್ಟು ಹಾರರ್ ಆಗಿತ್ತು, ಅದನ್ನು ಕೇಳಿಕೊಂಡೆ. ಅದು ಅವ್ರು ಹೇಳುವವರು ಅಷ್ಟು ಚೆನ್ನಾಗಿ ಹೇಳಿದರು, ಎಕ್ಸ್ಪ್ಲೇನ್ ಸೂಪರ್ಬ್ ಆಗಿತ್ತು. ಬಟ್ ನಂಗೆ ಅಂಥ ಸ್ಟೋರಿ ಕೇಳೋದು ತುಂಬ ಇಷ್ಟ, ಬಟ್ ತುಂಬ ಭಯ ನನಗೆ. ಆ ಭಯದಿಂದಲೇ ಈ ಜ್ವರ, ಕೆಮ್ಮು ಇದೆಲ್ಲ ಬಂದಿದೆ. Because ನಾನು ಸಂಜೆ ಕೇಳಿದ್ದು, ಡೋರ್ ಓಪನ್ ಮಾಡಬೇಕಾದ್ರೇ ಪಕ್ಕದ ಮನೆ ಆಂಟಿ ಬಂದರು, ಸೊ ಅವ್ರು ಇದ್ದಾರೆ, ಅವ್ರು ಕೇಳಿಸ್ಕೊತಾರೆ ಅಂತ ಮೆಲ್ಲೆ ಹೇಳಿದ್ದೀನಿ. ಸೊ ಅವರನ್ನು ನೋಡಿ ಹೆದ್ರುಬಿಟ್ಟಿದ್ದೆ. ಅದಾದಮೇಲೆ ಕಂಟಿನ್ಯೂಸ್ಲಿ ಭಯ ಅಂದರೆ, ರಾತ್ರಿ ಒಬ್ಬನೇ ಮಲಗಬೇಕು, ಲೈಟ್ ಆಫ್ ಮಾಡದೆ ಮಲಗಿದ್ದೀನಿ, ಎಲ್ಲ ಕಡೆ ಲೈಟ್ ಆನ್ ಇತ್ತು, ಆದರೂ ಭಯ. ಮೊಬೈಲ್ ಎತ್ತಿ ತಗೊಳ್ಳೋದಕ್ಕೂ ಭಯ, ನಂಗೆ ಭಯ ಆಗ್ತಿದೆ ಯಾರಿಗಾದರೂ ಕಾಲ್ ಮಾಡುವ ಅಂತ ಅಂದರೆ. Because ನಾನೊಬ್ಬ ಫ್ರೆಂಡ್ ಇದ್ದಾನೆ ನವೀನ್ ಅಂತ, ಅವ್ನು ಪ್ರತಿ ಸಲ ಹೇಳ್ತಿರ್ತಾನೆ, ಏನಾದರೂ ಭಯ ಆದರೆ ಅವನಿಗೆ ಗೊತ್ತಿದೆ ನನ್ನ ಪ್ರಾಬ್ಲಮ್ಸ್ ಎಲ್ಲ, ಅವನು ಹೇಳ್ತಾನೆ, ನಿಂಗೆ ಹೇಳಿದ್ದಾನೆ, any time you can call me ಅಂತ. Because ನಾನು ಅವನಿಗೆ ಕಾಲ್ ಮಾಡಬೇಕು ಅಂದ್ಕೊಂಡೆ, because ಅವನದು ನೇಟಿವ್ ಶಿವಮೊಗ್ಗ. ಅವ್ನು ತುಂಬ ಅಂದರೆ ನನ್ನ ಹತ್ರದಿಂದ ನೋಡಿದ್ದಾನೆ, ಅವನಿಗೆ ಗೊತ್ತಿದೆ ನಾನು ಯಾವ ಥರ ಭಯ ಆದರೆ ಆಗ್ತೀನಿ ಅಂತ. ಹಾಗಾಗಿ ತುಂಬ ಸಲ ಹೇಳಿದ್ದಾನೆ ಕಾಲ್ ಮಾಡು ಆ ಥರ ಆದರೆ ಅಂತ. ಸೊ ನಾನು ಅವ್ನಿಗೆ ಕಾಲ್ ಮಾಡಬೇಕು ಅನ್ನಿಸ್ತಿತ್ತು, ಬಟ್ ಎದ್ದೇಳೋದಕ್ಕೂ ಭಯ, ಆಯಿತಾ? ಆ ಕಡೆ ಈ ಕಡೆ ಮೂವ್ ಮಾಡೋದಕ್ಕೂ. ನನ್ನೊಂದು ಸಣ್ಣ ಕೃಷ್ಣ ಸ್ಟ್ಯಾಚು ಇದೆ, ಅದನ್ನು ತಗೊಂಡು ಮಲ್ಕೊಳ್ಳುವ ಧೈರ್ಯ ಬರುತ್ತೆ ಅಂದರೆ ಅದು ಭಯ. ಈ ಭಯಕ್ಕೆ ಕಾರಣ ಏನು ಅಂದರೆ, ಅದನ್ನು ಏನು ಕರೀತಾರೆ ಅಂದರೆ ಫಾಸ್ಮೋಬಿಯಾ ಅಂತ ಕರೀತಾರೆ. ಫಾಸ್ಮೋಬಿಯಾ ನಾನು ಹಿಂದೆ ಓದಿದ್ದು, ಆಯಿತಾ? ನನ್ನ ಎಜುಕೇಷನ್ ಟೈಮಲ್ಲಿ ಓದಿದ್ದು, ಅದು ಇವಾಗ ನನಗೆ ಎಕ್ಸ್ಪೆರಿಮೆಂಟ್ ಆಗ್ತಿದೆ, ಆಯಿತಾ? ಆ ಭಯ, ಆ ಎಕ್ಸ್ಪೆರಿಮೆಂಟ್. ಅದನ್ನೇ ಇನ್ನೂ ಕರಿಬೇಕು ಅಂದರೆ ಫೋಬೋಬಿಯಾ ಅಂತ ಕರೀತಾರೆ. ಅದನ್ನೇ ಇನ್ನೂ ಜನ್ರಲೈಸ್ ಕರೆಯೋದಾದರೆ ಅದಕ್ಕೆ ತುಂಬ ರೀಸನ್ಸ್ ಇದೆ. ಒಂದು, ಅವನಲ್ಲಿರುವ ಅಂದರೆ ಅವನ ಹಿಂದೆ ಯಾವುದೋ ಒಂದು ಇನ್ಸಿಡೆಂಟ್ ನಡೆದಿರ್ಬೋದು, ಅಥವಾ ಯಾವುದೋ ಇನ್ಸಿಡೆಂಟನ್ನ ನೋಡಿರ್ಬೋದು, ಅವನಿಗೆ ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು, ಆ ಕಾರಣದಿಂದಲೂ ಭಯ ಆಗಿರ್ಬೋದು, ಅಥವಾ ಅವ್ನು ಬೆಳೆದು ಬಂದಿರುವ ವಾತಾವರಣ. ನಾವು ಹೇಳ್ತೀವಿ, ಇದನ್ನು ವೀಡಿಯೋ ಮಾಡೋದು ಪೇರೆಂಟ್ಸ್ಗೋಸ್ಕರ. ದಯವಿಟ್ಟು ಪೇರೆಂಟ್ಸ್ ಮಕ್ಕಳಲ್ಲಿ ಈ ಥರ ಫೀಡನ್ನ ಮಾಡಬೇಡಿ, ಗೊಂಗೆ ಬರುತ್ತೆ, ಗೊಗ್ಗ ಬರ್ತಾನೆ, ಅದು ಬರ್ತಾನೆ, ಇದು ಬರುತ್ತೆ, ರಿಯಲಿ ಅದನ್ನು ಮಾಡಬಾರ್ದು. Because ನನಗೀಗ ನಾನೇನು ಈ ಭಯ ಅಥವಾ ಇದೆಲ್ಲ ಇದೆಯಲ್ಲ, ಇದು ನಾನು ನನ್ನ ಚೈಲ್ಡ್ಹುಡ್ಡಲ್ಲಿ ನನ್ನ ಅಜ್ಜಿ, ಅಮ್ಮ ಎಲ್ಲ ಆ ಥರನೇ ನನ್ನನ್ನು ಬೆಳೆಸಿರೋದು.
ಸೊ ಅದು ಒಂದು ರೀಸನ್. ನಾನು ಅವರನ್ನು ಬ್ಲೇಮ್ ಮಾಡ್ತಿಲ್ಲ, ಬಟ್ ಹೇಳ್ತಿದ್ದೀನಿ, ದಯವಿಟ್ಟು ಯಾವ ಪೇರೆಂಟ್ ಕೂಡ ಇದನ್ನು ಮಾಡೋಕ್ಕೆ ಹೋಗಬೇಡಿ, ಈ ಥರ ಮಕ್ಕಳನ್ನ ಎದುರಿಸೋಕ್ಕೂ ಹೋಗಬೇಡಿ. Because ಅದರಿಂದ ಏನಾಗುತ್ತೆ ಅಂದರೆ ಅವ್ರು ನೆಕ್ಸ್ಟ್ ಒಂಟಿ ಆಗ್ತಾರಲ್ಲ ನಂತರ. ಯಾಕಂದರೆ ಅವ್ರು ಬೆಳೀತಾ ಒಂದೇ ಕಡೆಯಲ್ಲಿ ಇರೋಕ್ಕಾಗಲ್ಲ. ಈ ಥರ ನಾನು ಕೆಲಸಕ್ಕೋಸ್ಕರ ನಾನಿಲ್ಲಿ ಬಂದಿದ್ದೀನಿ, ಈಗ ಅದನ್ನು ಫೇಸ್ ಮಾಡ್ತಿದ್ದೀನಿ. ನಾನೀಗ ಇಮಿಡಿಯೇಟ್ಲಿ ನಾನು ಮನೆಗೆ ಹೋಗ್ತಿರೋದೇ ಆ ಕಾರಣಕ್ಕೂ. ನನಗೆ ಈಗ ಒಂದು ಪ್ಲೇಸ್ ಚೇಂಜ್ ಆಗಬೇಕು, ಅದು ಕರೆಕ್ಟ್ ಆಗುತ್ತೆ, ಆಯಿತಾ? ಅದು ಒಂದು ಕಾರಣ, ಆಯಿತಾ? ದಯವಿಟ್ಟು ಇದನ್ನು ಆ ಥರ ಮಾಡೋಕ್ಕೆ ಹೋಗಬೇಡಿ. ಫಾಸ್ಮೋಬಿಯಾ ಅಂದರೆ ಅದೇ ಒಂದು ಅವನಲ್ಲಿರೋ ಇನ್ಸೆಕ್ಯೂರ್ ಫೀಲ್, ಅವನಲ್ಲಿ ತುಂಬ ಇನ್ಸೆಕ್ಯೂರ್ ಫೀಲ್ ಇರುತ್ತೆ. ಅದು ನನಗೂ ಇದೆ ಇನ್ಸೆಕ್ಯೂರ್ ಫೀಲ್. ಮತ್ತು ಸೆನ್ಸಿಟಿವ್, ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಸಣ್ಣ ಸಣ್ಣ ವಿಷಯನೂ ತುಂಬ ಸೀರಿಯಸ್ ಆಗಿ ತಗೋತಾರೆ. ಮತ್ತು ಸೆನ್ಸಿಟಿವ್, ತುಂಬ ಸೆನ್ಸಿಟಿವ್ ಆಗಿರುವವರು ಇದು ಇರ್ತಾರೆ. ನಾನು ಅದು ಸೆನ್ಸಿಟಿವ್ ಅಂತ ಹೇಳೋದಕ್ಕಿಂತ ಇನ್ಸೆಕ್ಯೂರ್ ಫೀಲ್ ತುಂಬ ನನಗಿದೆ, ಆಯಿತಾ? ನಾನು ಈಸಿಲಿ ಯಾರನ್ನು ಬಿಲೀವ್ ಮಾಡಲ್ಲ, ಮತ್ತು ಈಸಿಲಿ ನಾನು ಯಾರ ಜೊತೆಯೂ ಕ್ಲೋಸು ಕೂಡ ಆಗಲ್ಲ. ನಾನು ತುಂಬ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾಯಿರ್ತೀನಿ. ತುಂಬ ನಂಗೆ ನೇಚರ್ ತುಂಬ ಇಷ್ಟ ಆಗಬೇಕು ಅಂದರೆ ಓಕೆ, ನನಗೆ ಇವರಿಂದ ಯಾವುದೇ ಪ್ರಾಬ್ಲಮ್ಸ್ ಇಲ್ಲ ಅಂದಮೇಲೆ ನಾನು ಡಿಸೈಡ್ ಮಾಡೋದು. ಸಮ್ಟೈಮ್ ನನಗೆ ಅವರಿಂದ ಡಿಸ್ಟರ್ಬೆನ್ಸ್ ಆಗ್ತಿದೆ ಅಂದರೆ ನಾನು ತುಂಬ ಅವಾಯ್ಡ್ ಮಾಡ್ತೀನಿ, ತುಂಬ ಅಂದರೆ ತುಂಬ ಅವಾಯ್ಡ್ ಮಾಡ್ತೀನಿ. ನಾನು ಎಷ್ಟು ಕ್ಲೋಸ್ ಆದರೂ ವಿದಿನ್ ಅ ಸೆಕೆಂಡ್ ನಾನು ಚೇಂಜ್ ಆಗಿಬಿಡ್ತೀನಿ. Because ಅದು ನನ್ನ ನೇಚರ್, ಆಯಿತಾ? ನೇಚರ್ ಅನ್ನೋದಕ್ಕಿಂತ ಅದೇ ಫೋಬಿಯಾ, ಭಯ, ಆಯಿತಾ? ಅದು ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಹಾಕಿದ್ದೆ ಗೊತ್ತಾ, ರಾತ್ರಿ 12 ಗಂಟೆಗೆ ಹೋದೆ. ಸೊ ಅದು ಹೋಗಿರೋದೇ ನಾನು ಲೈಟೆಲ್ಲ ಇರೋದಕ್ಕೆ. ಸಪೋಸ್ ಹೋಗದಿದ್ದರೆ ಅದು ನನಗೆ ಅದು ಲೈಟೆಲ್ಲ ಇಲ್ಲ ಅಂದರೆ ನಾನು ಹೋಗ್ತಾನೆ ಇರಲಿಲ್ಲ ಮೇ ಬಿ. ನನಗೊಂದು ಭಯ ಇತ್ತು, ಅಯ್ಯೋ ಕರೆಂಟ್ ಹೋದರೆ ಏನು ಮಾಡೋದು, ಸಡನ್ಲಿ ಕರೆಂಟ್ ಹೋದರೆ ಅದೊಂದು ತಲೇಲಿ ತಿರುಗ್ತಾ ಇರ್ತದೆ. ಸೊ ಹಾಗಾಗಿ ನನ್ನಲ್ಲಿ ಇರುವಂಥದ್ದು ನೈಟೋಫಿಯಾ ಫೋಬಿಯಾ ಕೂಡ ಇದೆ. ಅಂದರೆ ನೈಟ್ ಟೈಮ್ ಲೈಟ್ ಇಲ್ಲದೆ ಇರುವಂಥದ್ದು ಅದು ಕೂಡ ಫೋಬಿಯಾನೇ. ಸೊ ಇದಕ್ಕೆಲ್ಲ ಕಾರಣ ನಾವು ಇದೆಲ್ಲ ತುಂಬ ಕಾರಣಗಳಿದ್ದಾವೆ. ಅದರಲ್ಲಿ ನಾವು ಸಣ್ಣದಿರುವ ಮಕ್ಕಳನ್ನ ಯಾವ ಥರ ಬೆಳೆಸ್ತೀವಿ ಅನ್ನೋದು, ಅವರಿಗೆ ಏನು ಕತ್ತಲೆಯಲ್ಲಿ ಅಭ್ಯಾಸ ಮಾಡಿಸಬೇಕು, ಅದನ್ನೆಲ್ಲ ನಾವು ಮೊದಲೇ ಅಭ್ಯಾಸ. ನಮ್ಮ ಮನೇಲಿ ಆ ಥರ ಇಲ್ಲ, ಕರೆಂಟ್ ಹೋದರೆ ಕ್ಯಾಂಡಲ್ ದೀಪ ಅದು ಇದು ಎಲ್ಲವೂ ಇತ್ತು, ಅದನ್ನು ಯೂಸ್ ಮಾಡ್ತಾಯಿದ್ರು. Because ನಮ್ಮಲ್ಲಿ ಒಂದು ನಂಬಿಕೆ, ಮಕ್ಕಳನ್ನ ಕತ್ತಲೆಯಲ್ಲಿ ಮಲಗಿಸಬಾರ್ದು ಅನ್ನೋದು. ಸೊ ಅದನ್ನು ಪ್ರಾಕ್ಟೀಸ್ ಮಾಡಿಸಿ ಮಕ್ಕಳಿಗೆ. ಸೊ ಅದು ತುಂಬ ಒಳ್ಳೆಯದು ಸಣ್ಣದಿಂದಲೇ 2 ಇಯರ್ 3 ಇಯರಿಗೆಲ್ಲ ಅದು ಮತ್ತು ಮಕ್ಳು ಏನು ಮಾಡ್ತಾರೆ ಅದನ್ನು ಬಿಟ್ಟುಬಿಡಿ. ಮಕ್ಳು ಏನು ಮಾಡಿದರೂ ಅದನ್ನು ಬಿಟ್ಟುಬಿಡಿ, ಅದು ಗೊಗ್ಗ ಬರುತ್ತೆ. ಅದು ಬಿಟ್ಟು ಬೇರೆದನ್ನು ಹೇಳಿ ಎದುರಿಸಿ. Because ಇದು ಸಣ್ಣದಿರುವಾಗ ಹೋಗಿ ತಲೇಲಿ ಕೂತ್ಕೊಳ್ಳುತ್ತಲ್ಲ. ನನಗೀಗ 20+ ಆಗಿದೆ, ಆದರೂ ಅದು ಹೋಗ್ತಿಲ್ಲ. ನನಗೆಲ್ಲ ಗೊತ್ತಿದೆ ಇದೆ, ನಾನು ಯಾವ್ದು ಅಂದರೆ ದೇವರನ್ನ ನಂಬ್ತೀನಿ, ಬಟ್ ಅಷ್ಟು ನಂಬಲ್ಲ. ಅಥವಾ ದೆವ್ವಗಳನ್ನು ನನಗೆ ಯಾವುದೇ ಎಕ್ಸ್ಪೆರಿಮೆಂಟ್ ಆಗಲಿಲ್ಲ, ಎಕ್ಸ್ಪೀರಿಯೆನ್ಸ್ ಆಗಿಲ್ಲ, ನಾನು ಯಾವುದೇ ಎಕ್ಸ್ಪೆರಿಮೆಂಟ್ ಮಾಡೋಕ್ಕೂ ಹೋಗಿಲ್ಲ.
ಆಯಿತಾ? ಬಟ್ ನನ್ನ ಮನಸ್ಸಲ್ಲಿ ಇವಾಗಲೂ ಅದೊಂದು ಭಯ ಕೂತಿದೆ, because ಅದು ನಾವು ಚೈಲ್ಡ್ಹುಡ್ಡಲ್ಲಿ ಬೆಳೆದು ಬಂದಿರೋದು. ಸೊ ಅದನ್ನು ದಯವಿಟ್ಟು ಇದೆಲ್ಲ ನಾವು ಹೇಳೋದ್ರಿಂದ ಈ ಫೋಬಿಯಾ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫೋಬಿಯಾ ಅಂದರೆ ಭಯ, ಭಯ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನು ಸೈಕಲಾಜಿಕಲ್ ಏನು ಹೇಳ್ತಾರೆ ಅಂದರೆ ಪಾಸ್ಮೋಬಿಯಾ ಮತ್ತು ಫೋಪೋಬಿಯಾ. ಅಂದರೆ ಫೋಪೋಬಿಯಾ ಅಂದರೆ ಅದೇ ಸ್ಟೋರೀಸ್ ಕೇಳಿ ಮತ್ತು ಯಾವುದೋ ಒಂದು ಫಿಲ್ಮ್ ನೋಡಿ ಇಮ್ಯಾಜಿನೇಷನ್ ಮಾಡಿಕೊಂಡು ಭಯಪಡುವಂಥದ್ದು ಪಾಸ್ಮೋಬಿಯಾ, ಆಯಿತಾ? ಇದರಿಂದ ತುಂಬ ಪ್ರಾಬ್ಲಮ್ಸ್ ಆಗ್ತವೆ, ತುಂಬ ಅಂದರೆ ತುಂಬ ಫ್ಯೂಚರ್ಗಂತೂ ತುಂಬ ಪ್ರಾಬ್ಲಮ್ಸ್ ಇದೆ. ಸೊ ನಾನಿಂದ ಇದರಿಂದ ಹೊರಗಡೆ ಬರೋದಕ್ಕೆ ಏನು ಮಾಡಬೇಕು ಅನ್ನೋದೇ ಇರೋದು. ಬಟ್ ನಾನು ತುಂಬ ನನ್ನಲ್ಲಿ ಚೇಂಜ್ ಮಾಡ್ಕೊಳ್ಳೋಕೆ ನಾನು ಟ್ರೈ ಮಾಡ್ತಿದ್ದೀನಿ. ಸೊ ನನ್ನಲ್ಲಿ ಇನ್ನೊಂದು ಪ್ರಾಬ್ಲಮ್ ಅಂದರೆ ನಾನು ಯಾರ ಜೊತೆ ಜಾಸ್ತಿ ಬೆರೆಯೋದಿಲ್ಲ, ಅದೊಂದು ಪ್ರಾಬ್ಲಮ್, ಆಯಿತಾ? ನಂಗೆ ಜಾಸ್ತಿ ಜನ, because ನಾನು ಅದು ಕೂಡ ನನ್ನ ಪೇರೆಂಟ್ಸ್ ಡಿಪೆಂಡ್ಸ್, ಅಂದರೆ ನನ್ನನ್ನು ಕರ್ಕೊಂಡೇ ಹೋಗಿಲ್ಲ ಎಲ್ಲಿಗೂ. ಮತ್ತು ನಾನು ನಿಜ ಹೇಳ್ತೀರಾ, ನಾನು ಮಕ್ಕಳಿಗೆ ಡೆತ್ ಆದಲ್ಲೆಲ್ಲ ಕರ್ಕೊಂಡೋಗಿ, ಬಟ್ ನಾನು ನನ್ನ ಲೈಫಲ್ಲಿ ನೋಡಿದ್ದು ನಾಲ್ಕೇ ನಾಲ್ಕು ಡೆಡ್ ಬಾಡಿ ಇಡೀ ಈ ಜರ್ನಿಯಲ್ಲಿ. ಒಂದು ನನ್ನ ಅಪ್ಪಂದು, ಒಂದು ನನ್ನ ದೊಡ್ಡಪ್ಪಂದು, ಒಂದು ನನ್ನ ಅಜ್ಜಿದ್ದು, ಆಯಿತಾ? ಇನ್ನೊಂದು ದೊಡ್ಡ ದೊಡ್ಡಪ್ಪಂದು. ಬಟ್ ನಾನು ಟಚ್ ಮಾಡಿದ್ದು ನನ್ನ ಅಪ್ಪಂದು ಮಾತ್ರ ಡೆಡ್ ಬಾಡಿ. ಮತ್ತು ಯಾವ ಡೆಡ್ ಬಾಡಿ ಹತ್ರನೂ ಸ್ಮಶಾನಕ್ಕೂ ಹೋಗಿಲ್ಲ, ಅಪ್ಪನ ಮಾತ್ರ ಕರ್ಕೊಂಡು ಹೋಗಿದ್ದಾರೆ. ದೊಡ್ಡಪ್ಪಂದು ಹೋಗಿದ್ದೀನಿ. ದೊಡ್ಡಪ್ಪಂದು ಅಪ್ಪಂದು ಇಬ್ಬರದ್ದೇ ಡೆಡ್ ಬಾಡಿ ಟಚ್ ಮಾಡಿರೋದು. Because ಅವನೊಬ್ಬನೇ ಮಗ, ಅಣ್ಣ ಒಬ್ಬನೇ ಮಗ, ಅವನ ಜೊತೆ ನಾನು ಇರಬೇಕಿತ್ತು. ಸೊ ಅದೊಂದು ರೀಸನ್ ಅಲ್ಲಿ, ಅದು ಅಷ್ಟೇ. ಅದು ಬಿಟ್ಟರೆ ಮತ್ತು ಯಾವುದೇ ಅದೇ ನನ್ನಿಂದ ಇಬ್ಬರು ಬ್ರದರ್ಸ್ ಇದ್ದಾರೆ, ನನ್ನ ಜೊತೆ ಇಬ್ಬರು ಬ್ರದರ್ಸ್ ಇದ್ದಾರೆ. ಅವ್ರಿಗೆ ಯಾವುದೇ ಭಯ ಇಲ್ಲ, because ಅವರನ್ನು ಆದಷ್ಟು ಪ್ರೊಟೆಕ್ಟಿವ್ ಆಗಿ ಬೆಳೆಸಲೇ ಇಲ್ಲ. ಅವರು 9ನೇ 6ನೇ ಕ್ಲಾಸ್, ನಮ್ಮ ಕಡೆ 5ನೇ ಕ್ಲಾಸ್ 4ನೇ ಕ್ಲಾಸಿಗೆಲ್ಲ ಹೋಟೆಲ್ ಕೆಲಸಕ್ಕೆಲ್ಲ ಕಳಿಸ್ತಾರೆ, ಅಡಿಕೆ ಸುಲಿಯೋದಕ್ಕೆಲ್ಲ ಕಳಿಸ್ತಾರೆ ಮಕ್ಕಳನ್ನ. ಬಟ್ ನಾನು ಆ ಥರ ನನ್ನನ್ನು ಎಲ್ಲದಕ್ಕೂ ಕಳಿಸಲಿಲ್ಲ. ಬಟ್ ನನ್ನ ನೆಕ್ಸ್ಟ್ ಅಂದರೆ ನನ್ನ ಬ್ರದರ್ಸ್ನ ಇಬ್ಬರನ್ನು ಕಳಿಸಿದ್ದಾರೆ. ಅವ್ರಿಗೆ ಅದು ಜನರ ಜೊತೆ ಆವಾಗಲೇ ಅವ್ರು ಬೆಳೆದ್ಬಿಟ್ರು. ಬಟ್ ನನ್ನನ್ನು ಆ ಥರ ಬೆಳೆಸಲಿಲ್ಲ, ಮಕ್ಕಳನ್ನ ಆ ಥರ ಬೆಳೆಸಿ ನನ್ನನ್ನು ಯಾಕೆ ಈ ಥರ ಪ್ರೊಟೆಕ್ಟಿವ್ ಆಗಿ ಬೆಳೆಸಿದ್ರು ನನಗಂತೂ ರೀಸನ್ಸ್ ಗೊತ್ತಿಲ್ಲ. ಬಟ್ ನಾನು ಬೆರೆಯೋದಕ್ಕೂ ಹೋಗಲಿಲ್ಲ, ನಾನು ಮಾತಾಡೋದ್ರಲ್ಲಿ ತುಂಬ ಕಡಿಮೆ. ಬಟ್ ಈಗ ತುಂಬ ಮಾತಾಡ್ತೀನಿ because of ನನ್ನ ಎಜುಕೇಷನ್ ಡಿಪೆಂಡ್ಸ್ ಅಂತ ಹೇಳ್ಬೋದು. ಮತ್ತು ಹಾಸ್ಟೆಲಲ್ಲಿದ್ದೆ, ಹಾಗಾಗಿರ್ಬೋದು. ಬಟ್ ನೋಡಿ, ನನ್ನ ಕಣ್ಣೆಲ್ಲ ತುಂಬ, ನನಗೆ ಅದು ಏನು ಗೊತ್ತಾ, ನಾನು ಈ ವಿಡಿಯೋ ಮಾಡ್ತಿದ್ದೀನಿ, ಬಟ್ ನನಗೆ ತುಂಬ ಒಳಗಡೆ ಸುಡ್ತಾ ಇದೆ, ವಾಮಿಟ್ ಬಂದಾಗ ಆಗ್ತದೆ, ಜ್ವರ ಬರ್ತಿದೆ, ಇದೆಲ್ಲ ಆಗ್ತಿದ್ರು ನಾನು ಇದು ಈ ಇನ್ಫಾರ್ಮೇಷನ್ ನಿಮ್ಗೆ ಇರಲಿ ಅನ್ನೋ ಕಾರಣಕ್ಕೆ ವಿಡಿಯೋ ಮಾಡ್ತಿದ್ದೀನಿ. Thank you so much for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋನ ಹೇಳಿ ಪೇರೆಂಟ್ಸಿಗೆ ತಲುಪಿಸುವಂಥ ಪ್ರಯತ್ನ ಮಾಡಿ. ಯಾಕಂದರೆ ಈ ಫೋಬಿಯಾ ಅನ್ನೋದೇ ತುಂಬ ದೊಡ್ಡ ಮಾನಸಿಕ ಪ್ರಾಬ್ಲಮ್ ನನಗೆ. ನೋಡಿ, ಮತ್ತೊಂದು ನನ್ನ ತಂದೆ ತಾಯಿ ಆ ಥರ ಬೆಳೆಸಿರೋದಕ್ಕೆ ನಾನು ಥ್ಯಾಂಕ್ಫುಲ್. ಯಾಕಂದರೆ ನನಗೆ ಡ್ರಿಂಕ್ಸು, ಸ್ಮೋಕ್ ಯಾವುದೇ ಹ್ಯಾಬಿಟ್ಸ್ ಇಲ್ಲ, ಯಾವುದಂದರೆ ಯಾವುದೇ ಹ್ಯಾಬಿಟ್ಸ್ ಇಲ್ಲ.
ಹಾಗಾಗಿ ಯಾಕಂದರೆ ನನಗೆ ಹೊರಗಿನ ಜಗತ್ತೇ ಪ್ರಪಂಚ ಪರಿಚಯನೇ ಮಾಡಿಲ್ಲ. ನಂಗೆ ಪರಿಚಯ ಆಗಿದ್ದೇ ಬ್ಯಾಂಗ್ಳೂರಿಗೆ ಹೋದಾಗ. ಅಂದರೆ ಮಾಸ್ಟರ್ಸ್ ಮಾಡಬೇಕಾದ್ರೆ ನಂಗೆ ಸ್ವಲ್ಪ ಪರಿಚಯ ಆಯಿತು. ಓ ಜಗತ್ತು ಅಂದರೆ ಕುಡಿತಾರೆ ಅದೆಲ್ಲ ಅವ್ನಿಗೆ ಗೊತ್ತು. ಯಾಕಂದರೆ ನನ್ನ ಮಾವ ಕುಡೀತಿದ್ದರು. ನಾನು ವರ್ಷಕ್ಕೊಂದ್ಸಲ ರಜೆಗೆ ಹೋಗ್ತಿದ್ದೆಲ್ಲ, ಆವಾಗಷ್ಟೇ ನೋಡಿದ್ದು ಕುಡೀತಾರೆ. ಅದು ಬಿಟ್ಟು ಸ್ಮೋಕಿಂಗ್ ಅದ್ರ ಬಗ್ಗೆ ನಾಲೆಜ್ ಇತ್ತು. ಬಟ್ ಸ್ಮೋಕಿಂಗ್ ಅಂದರೆ ಮತ್ತು ಅದು ಬಿಟ್ಟು ಸ್ಮೋಕು ಡ್ರಿಂಕ್ಸ್ ಅದು ಎರಡು ಬಿಟ್ಟು ಮತ್ತು ಯಾವುದು ಗಾಂಜಾ ಡ್ರಗ್ಸ್ ಅದೆಲ್ಲ ಇದೆ, ಈ ಥರ ಏನೇನೋ ಇದೆ ಎಲ್ಲ ಗೊತ್ತಾಗಿದೆ. ನನ್ನ ಸ್ಟಡೀಸ್ ನಾನು ಮಾಸ್ಟರ್ಸ್ ಮಾಡಿದಾದ್ಮೇಲೆ, ನಾನು ಕೇಸ್ ಸ್ಟಡಿ ಸ್ಟಾರ್ಟ್ ಮಾಡಾದಮೇಲೆ, ನನ್ನ ಪ್ರಾಜೆಕ್ಟ್, because ನಾನು ಕೇಸ್ ಸ್ಟಡಿ ಮಾಡಿದ್ದು ಸೆಕ್ಸ್ ವರ್ಕರ್ಸ್ ಮೇಲೆ. ಸೊ ಅದು ತುಂಬ ಹಾರಿಬಲ್, ಅಯ್ಯೋ ಈ ಥರ ಎಲ್ಲ ಇದೆಯಾ ಅಂತ ಅವಾಗ ನನಗೆ. ಬಟ್ ಥ್ಯಾಂಕ್ಫುಲ್ ಅದಕ್ಕೊಂದು ಆ ಥರ ಪ್ರೊಟೆಕ್ಟಿವ್ ಆಗಿ ಬೆಳೆಸೋದಕ್ಕೆ ನನಗೆ ಯಾವುದೇ, ಆದರೆ ಲೋಕ ಜ್ಞಾನ ಅನ್ನೋದು ನನಗೆ ತುಂಬ ಕಡಿಮೆ ಇತ್ತು ಅವ್ರಿಗೆ ಹೋಲಿಸಿದ್ರೆ. ಇವಾಗಲೂ ಅಷ್ಟೇ, ಅವ್ರಿಗೆ ಹೋಲಿಸಿದ್ರೆ ನನ್ನಲ್ಲಿ ನಾಲೆಜ್ ತುಂಬ ಕಡಿಮೆ ಇದೆ, ಅವರಲ್ಲಿ ನಾಲೆಜ್ ಜಾಸ್ತಿ ಇದೆ. Because ಅನುಭವ ನನಗೆ ಆ ಅನುಭವಗಳು ಯಾವುದೂ ಸಿಗಲಿಲ್ಲ. ಅವ್ರಿಗೆ ಗೊತ್ತಿದೆ ಯಾರ ಹತ್ರ ಹೇಗೆ ಮಾತಾಡಬೇಕು ಅಂತ, ನಾನು ಆಗಲ್ಲ ಆ ಥರ. ಸೊ ನೋಡಿ, ನನ್ನ ಫೇಸೆಲ್ಲ ತುಂಬ ಇದಾಗ್ತಿದೆ, ನನಗೆ ತಲೆ ತುಂಬ ನೋವಾಗ್ತಿದೆ, ಜಾಸ್ತಿ ವೀಡಿಯೋದಲ್ಲಿ ಮಾತಾಡೋಕ್ಕಾಗ್ತಿಲ್ಲ. ಓಕೆ, ನೆಕ್ಸ್ಟ್ ನಾನು ಓಕೆ ಮನೆಗೆ ಇವತ್ತು ಹೋಗದಿದ್ದರೆ ಖಂಡಿತ ನಾನು ಸಿಗ್ತೇನೆ. ಇವತ್ತು ಹೋಗಲೇಬೇಕು ಮನೆಗೆ, because ರೂಮಲ್ಲಿರುವಂಥ ಸಿಚುವೇಶನ್ ಅಂತೂ ನನಗಿಲ್ಲ, ಅಷ್ಟು ಧೈರ್ಯ ಕೂಡ ನನಗಿಲ್ಲ. ಸೊ ನನಗೆ ಯಾವುದು ಎಕ್ಸ್ಪೀರಿಯೆನ್ಸ್ ಆಗಲಿಲ್ಲ ಈ ರೂಮಲ್ಲಿ, ಬಟ್ ನನಗೆ ಭಯ ಆಗ್ತಿದೆ, ಅದಕ್ಕೋಸ್ಕರ ನಾನು ಹೋಗ್ತಿದ್ದೀನಿ. So thank you for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇದು ಇನ್ಸ್ಟಾದಲ್ಲಿ ಹಾಕ್ತಿದ್ದೀನಿ. ಮತ್ತು ಈ ಫೋಬಿಯಾ ಬಗ್ಗೆ ಅವೇರ್ನೆಸ್ ಕೊಡೋದಕ್ಕೋಸ್ಕರ ನಾನು ಮಾಡಿರೋದು ವೀಡಿಯೋ. Because ನಾನು ಓದಿದ್ದು ನನಗೀಗ ಎಕ್ಸ್ಪೀರಿಯೆನ್ಸ್ ಆಗ್ತಿದೆ. ನಾನು ಓದಿದ್ದೆ ಅದು, ಅಯ್ಯೋ ಈ ಫೋಬಿಯಾಗಳೆಲ್ಲ ನಾನು ಓದಿದ್ದೀನಿ, ಈ ಫೋಬಿಯಾ ನನಗಿದೆಯಾ ಅಂತ ನನಗೆ ಗೊತ್ತಾಗ್ತಿದೆ. ಓಕೆ, ಬೆಸ್ಟ್ ಆಫ್ ಲಕ್, ಮತ್ತೆ ಸಿಗುವ.